ಬನ್ನಿ, ನಮ್ಮ ಮೊಬೈಲ್ನಲ್ಲಿ ಹೇಗೆ ಈ ಒಂದು ಸಬ್ಸಿಡಿ ಸಹಾಯಧನದೊಂದಿಗೆ ಹೊಸ ಟ್ರ್ಯಾಕ್ಟರ್ಗಾಗಿ ಅರ್ಜಿ ಸಲ್ಲಿಸುವುದು ಹೇಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಇದು ಆನ್ಲೈನ್ ನೋಂದಣಿಯ ಲಿಂಕ್ ಇದೆ. ಇದು ನಿಮ್ಮ ಒಂದು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಇದೆ. ನಾನು ಈ ಒಂದು ಲಿಂಕನ್ನು ಕ್ಲಿಕ್ ಮಾಡ್ತೇನೆ. ನೀವು ಕೂಡ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಕಂಪ್ಲೀಟಾಗಿ ಈ ಒಂದು ವೆಬ್ಸೈಟ್ನ ಇಂಟರ್ಫೇಸ್ ಈ ರೀತಿಯಾಗಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ನೋಡಿ, ಕೆ ಕಿಸಾನ್, ಕರ್ನಾಟಕ ಸರ್ಕಾರ ಕೃಷಿ ಇಲಾಖೆ ಅಂತ ಇದೆ. ಕೃಷಿ ಯಾಂತ್ರೀಕರಣ ಅರ್ಜಿ ನಮೂದು ಅಂದರೆ ಫಾರ್ಮರ್ ಮಷಿನೈಸೇಷನ್ application ಎಂಟ್ರಿ. ಇಲ್ಲಿ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಅಂದರೆ, ಮೊದಲು ನಮ್ಮ ಹತ್ರ ರೈತನ ಫಾರ್ಮರ್ ID ಇಲ್ಲಿ ಕೇಳ್ತಾ ಇದೆ ನೋಡಿ. ಇದು ಫಾರ್ಮರ್ ID ಅಂದರೆ FID, ರೈತನ ಗುರುತಿನ ಸಂಖ್ಯೆ. ಅದು ನಮಗೆ ಬೇಕಲ್ಲ ಈಗ. ಅದು ಹಾಕಿದ ಮೇಲೇ ನಮಗೆ ನೆಕ್ಸ್ಟ್ ಕಂಟಿನ್ಯೂ ಆಗಿ ಇದು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ನಮ್ಮ ಮೊಬೈಲ್ನಲ್ಲಿ ಈಗಾಗಲೇ ನಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ. ಅದರಿಂದ ನಾವು FIDಯನ್ನು ಹೇಗೆ ಪಡ್ಕೋಬೇಕು ಅನ್ನೋದನ್ನು ತೋರಿಸ್ತೇನೆ. ಮೊದಲು ಇಲ್ಲಿ FID ಅಂತ ಗೂಗಲಲ್ಲಿ ಡೈರೆಕ್ಟಾಗಿ ಟೈಪ್ ಮಾಡಿ. FID ಅಂತ ಟೈಪ್ ಮಾಡಿ. ಈ ಮೇಲ್ಗಡೆ ಫ್ರೂಟೀಸ್ ಬಂತು ನೋಡಿ, ಫ್ರೂಟೀಸ್ PM Kisan ಅಂತ. ಈ ಫಸ್ಟ್ ವೆಬ್ಸೈಟ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ. ಈ ರೀತಿಯಾಗಿ Farmer Registration and Unified Beneficiary Information System PM Kisan Fruities PM Kisan ಅಂತ ಬರುತ್ತೆ. ಇಲ್ಲಿ ಕೆಳಗಡೆ ಡೈರೆಕ್ಟಾಗಿ ಆಧಾರ್ ನಂಬರ್ ಅಂತ ಇದೆ, ಫಾರ್ಮರ್ ಡೀಟೇಲ್ಸ್. ಇಲ್ಲಿ ನಿಮ್ಮ ಒಂದು ಆಧಾರ್ ಸಂಖ್ಯೆಯನ್ನು ಹಾಕಿ. ಹಾಕಿದ ಮೇಲೆ ನಾನು ಸರ್ಚ್ ಮಾಡಿದೆ, ಅಂದರೆ ಕ್ಲಿಕ್ ಮಾಡಿದೆ. ಇಲ್ಲಿ ಕಂಪ್ಲೀಟಾಗಿ ಆ ಒಂದು ರೈತನ ಫ್ರೂಟೀಸ್ ID ಬಂತು. ಆಮೇಲೆ PM Kisan ID ಬಂತು. ಆನಂತರ ರೈತನ ಹೆಸರು ಕೂಡ ಬಂತು. ಈ ರೀತಿಯಾಗಿ ಈ ಒಂದು ಅಂಕಿಗಳ ಮೇಲೆ ಇಷ್ಟೇ ಕ್ಲಿಕ್ ಮಾಡಿ. ಆನಂತರ ಇದನ್ನು ಕಾಪಿ ಮಾಡ್ಕೊಳ್ಳಿ, ಅಥವಾ ಒಂದು ಸೈಡ್ ನೀವು ಬೇಕಾದರೆ ಬರೆದಿಟ್ಕೊಳ್ಳಿ, ಅಥವಾ ಈ ಥರ ಕ್ಲಿಕ್ ಮಾಡಿ ಹಿಡಿದುಕೊಂಡ್ರೆ ಇದು ಆಟೋಮೆಟಿಕ್ಕಾಗಿ ಕಾಪಿ ಆಗುತ್ತೆ. ಕಾಪಿ ಅಂತ ನಾನು ಮಾಡಿಕೊಂಡೆ. ಈ ಒಂದು ರೈತನ ನೋಂದಣಿ ಸಂಖ್ಯೆ ಕಾಲಮಲ್ಲಿ ನೀವು ಪೇಸ್ಟ್ ಮಾಡಿ ಅಥವಾ ಟೈಪ್ ಮಾಡಿ. ಗೆಟ್ ಡೀಟೇಲ್ಸ್ ಅಂತ ಇದೆಯಲ್ಲ ನೋಡಿ ಇಲ್ಲಿ, ಈ ಗೆಟ್ ಡೀಟೇಲ್ಸ್ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು FIDಯಲ್ಲಿ ಯಾರ ಒಂದು ಮೊಬೈಲ್ ಸಂಖ್ಯೆ ಕೊಟ್ಟಿರ್ತೀರೋ ಅದಕ್ಕೆ ಒಂದು OTP ಹೋಗುತ್ತೆ. ಬಂತು ನೋಡಿ OTP. ಅದರ ಮೇಲೆ ನಾನು ಕ್ಲಿಕ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ OTP open ಆಗುತ್ತೆ. ಆತ್ಮೀಯ ಆ ರೈತನ ಹೆಸರು ಮತ್ತು OTP ಸಂಖ್ಯೆ ಬಂದಿದೆ ನೋಡಿ.
ಕಂಟಿನ್ಯೂ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ತಕ್ಷಣ ಮತ್ತೆ ಆ ಒಂದು ರೈತನ ಕಂಪ್ಲೀಟ್ ಇನ್ಫಾರ್ಮೇಷನ್, FIDಯಲ್ಲಿರ್ತಕ್ಕಂತಹ ಇನ್ಫಾರ್ಮೇಷನ್ ಓಪನ್ ಆಗುತ್ತೆ. ಇಲ್ಲಿ ರೈತನ ಹೆಸರು, ತಂದೆಯ ಹೆಸರು, ಎಲ್ಲ ಡೀಟೇಲ್ಸ್ ಬರುತ್ತೆ. ಅಡ್ರೆಸ್ಸು ನೋಡಿ, ಅಡ್ರೆಸ್ಸು ಕೂಡ ಬಂದಿದೆ. ಗುರುತಿನ ಚೀಟಿಯ ವಿವರಗಳು, ಭೂಮಿ ವಿವರಗಳು, ಅಂದರೆ ಲ್ಯಾಂಡು ಕಂಪ್ಲೀಟಾಗಿ ಯಾವುದಿದೆ, ಎಷ್ಟು ಎಕರೆ ಇದೆ, ಎಲ್ಲ ಡೀಟೇಲ್ಸ್ ಬಂದಿದೆ. ಆಮೇಲೆ ಬ್ಯಾಂಕ್ ಡೀಟೇಲ್ಸ್, ಬ್ಯಾಂಕ್ ಅಕೌಂಟು ಕಂಪ್ಲೀಟಾಗಿ ಓಪನ್ ಆಗಿದೆ. ಇತರೆ ಮಾಹಿತಿ ಕೂಡ ಇದೆ, ಯಾವ ಜಾತಿ, ವರ್ಗ ಎಲ್ಲ ಕಂಪ್ಲೀಟಾಗಿ ಇದೆ. ಇಲ್ಲಿ ಕೆಳಗಡೆ ನಾವು ಯಾವ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದೀವಿ, ಆ ಒಂದು ಕಾಲಮ್ ಇಲ್ಲಿ ಓಪನ್ ಆಗಿದೆ. ಯಂತ್ರೋಪಕರಣಗಳ ವಿವರ, ಮಷಿನರಿ ಡೀಟೇಲ್ಸ್, ಆರ್ಥಿಕ ವರ್ಷ ಅಂದರೆ ಎಕನಾಮಿಕಲ್ ಇಯರು, ಈ 2025 ಮತ್ತು 26ನೇ ಸಾಲನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. RC ದರಗಳು ಅಂದರೆ RC 4 ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ರೈತರ ವಂತಿಕೆ ವಿಧ, ಫಾರ್ಮರ್ ಶೇರ್ ಟೈಪ್ಸ್, ಅಂದರೆ ಫುಲ್ ಪೇಮೆಂಟ್ ನೀವು ರೈತರೇ ಕೊಟ್ಟು ನೀವು ಖರೀದಿ ಮಾಡ್ತೀರಾ, ಅಥವಾ ರೈತರು ಕೂಡ ಇದರಲ್ಲಿ ನೀವು ಶೇರ್ ಅಥವಾ ಪಾಲನ್ನು ಪಡ್ಕೊಳ್ಳೋಕ್ಕೆ, ಅಥವಾ ನೀವು ಹೊಸ ಟ್ರ್ಯಾಕ್ಟರ್ ಖರೀದಿಸಲು ಅಲ್ಪ ಸ್ವಲ್ಪ ದುಡ್ಡು ಕೂಡ ಕೊಟ್ಟು ಸಬ್ಸಿಡಿಯಲ್ಲಿ ಖರೀದಿಸಲು ಪ್ರಯತ್ನ ಪಡ್ತೀರಾ, ಅಥವಾ ಪೂರ್ತಿಯಾಗಿ ಕೊಟ್ಟು ಖರೀದಿ ಮಾಡ್ತೀರಾ, ಅಥವಾ ಲೋನ್ ಮಾಡಿಕೊಂಡು ನೀವು ಈ ಒಂದು ಕೃಷಿ ಯಂತ್ರೋಪಕರಣ ಖರೀದಿ ಮಾಡ್ತೀರಾ ಅಂತ ಕೇಳುತ್ತೆ. ನಾನು ಫಾರ್ಮರ್ ಶೇರ್ ಮೇಲೆ ನಾನು ಕ್ಲಿಕ್ ಮಾಡ್ಕೊಳ್ತೇನೆ, ಅಂದರೆ ಸಬ್ಸಿಡಿ ಬೇಕು ಅಂತ. ಪ್ರಯೋಜನ ಪಡೆದುಕೊಳ್ಳಲು ಸರ್ವೆ ಸಂಖ್ಯೆಗಳನ್ನು ಆಯ್ಕೆ ಮಾಡಿ ಅಂತ ಇದೆ ನೋಡಿ ಕೆಳಗಡೆ. ಅಂದರೆ ಯಾವ ಒಂದು ಸರ್ವೆ ಜಮೀನು ನಿಮ್ಮ ಹೆಸರಲ್ಲಿ ಇರ್ತಕ್ಕಂತಹ ಕಂಪ್ಲೀಟ್ ಎಲ್ಲ ಸರ್ವೆ ನಂಬರ್ಗಳು ಓಪನ್ ಆಗಿರುತ್ತೆ. ಅಲ್ಲಿ ನೀವು ಕೆಳಗಡೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ಟು RSK ಅಂತ ಇದು ಕ್ಲಿಕ್ ಮಾಡ್ಕೊಳ್ತೇನೆ. ಅಂದರೆ RSK ರೈತ ಸಂಪರ್ಕ ಕೇಂದ್ರಕ್ಕೆ ಇದು ಫಾರ್ವರ್ಡ್ ಆಗುತ್ತೆ, ಅದಕ್ಕೋಸ್ಕರ. ಇಲ್ಲಿ ಕೆಳಗಡೆ ಈ ಒಂದು ರೈತನ ಹೆಸರಿನಲ್ಲಿ ಯಾವ ಯಾವ ಕೃಷಿ ಜಮೀನುಗಳಿರುತ್ತೆ, ಯಾವ ಕೃಷಿಯ ಜಮೀನಿನ ಮೇಲೆ ಸಬ್ಸಿಡಿಯನ್ನು ಪಡ್ಕೊಂಡು ಅರ್ಜಿ ಸಲ್ಲಿಸಲು ಬಯಸುತ್ತಿ ಅಂತ ಕೇಳುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಈ ವ್ಯಕ್ತಿ ಅಥವಾ ಈ ಒಂದು ರೈತನ ಹೆಸರಲ್ಲಿ ಇದು ಒಂದೇ ಜಮೀನಿನ ಪಹಣಿ ಇರುವ ಕಾರಣಕ್ಕಾಗಿ ಇದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ನೋಟ್ ಅಂತ ಕೊಟ್ಟಿದ್ದಾರೆ. You can have option to select to which RSK Hubli your application should forward or ಗೋ ಅಂತ ಇದೆ ನೋಡಿ. ನೀವು ಫಾರ್ವರ್ಡ್ ಆಪ್ಷನನ್ನು ಕ್ಲಿಕ್ ಮಾಡಿದರೆ ನಿಮ್ಮ ಅರ್ಜಿ ನೀವು ಸೆಲೆಕ್ಟ್ ಮಾಡಿದ RSK ಹುಬ್ಳಿಗೆ ಫಾರ್ವರ್ಡ್ ಆಗುವುದು ಅಂತ ಇದೆ ನೋಡಿ. ಇಲ್ಲಿ ನಾನು ಈಗಾಗಲೇ ಸೆಲೆಕ್ಟ್ ಮಾಡ್ಕೊಂಡಿದ್ದೇನಲ್ಲ, ಯಾವ ಸರ್ಕಲ್ ಬರುತ್ತೆ ಅಂತ. ಇಲ್ಲಿ ಹುಬ್ಳಿ ವಿಲೇಜ್ ಅಂತ ಇದೆಯಲ್ಲ, ಸರ್ವೆ ನಂಬರ್ ಇದು, ಆ ಒಂದು ಹುಬ್ಳಿಗೆ ಹೋಗುತ್ತೆ ಅದು ಅರ್ಜಿ. ಇಲ್ಲಿ ಯಂತ್ರೋಪಕರಣ ವರ್ಗ ಅಂತ ಇದೆ ನೋಡಿ, ಸೆಲೆಕ್ಟ್ ಮಾಡ್ಕೊಳ್ಳಿ. ಲ್ಯಾಂಡ್ ಪ್ರಿಪ್ರೇಷನ್ ಇಕ್ವಿಪ್ಮೆಂಟ್ಸ್ ಅಥವಾ ಇಂಪ್ಲಿಮೆಂಟ್ಸ್ ಅಂದರೆ ಭೂಮಿಯನ್ನು ಉತ್ತುವುದು ಮತ್ತು ಬಿತ್ತುವುದು ಮತ್ತು ಭೂಮಿಯನ್ನು ಬಿತ್ತನೆಗಾಗಿ ತಯಾರಿಪಡಿಸಲು ಬೇಕಾಗುವ ಕೃಷಿ ಯಂತ್ರೋಪಕರಣಗಳು ಅಂತ. ಇಲ್ಲಿ ಶೋವಿಂಗ್ ಆ್ಯಂಡ್ ಪ್ಲಾಂಟಿಂಗ್ ಇಕ್ವಿಪ್ಮೆಂಟ್ ಅಂದರೆ ಬಿತ್ತನೆ ಮತ್ತು ನೆಡುವುದು, ಅಂದರೆ ಯಾವುದಾದ್ರೂ ಕೃಷಿ ಸಸಿಗಳನ್ನು ನೆಡುವುದು, ಅದಕ್ಕೆ ಸಂಬಂಧಿಸಿದ ಕೃಷಿ ಯಂತ್ರೋಪಕರಣಗಳು. ಈ ಥರ ನೋಡಿ, tractor, power tiller, power operator, ಈ ಥರ ಎಲ್ಲ ಇದೆ ನೋಡಿ. ಹಾರ್ವೆಸ್ಟಿಂಗ್ ಮತ್ತು ಇಕ್ವಿಪ್ಮೆಂಟ್ ಫಾರ್ ರೆಸಿಡ್ಯೂ ಮ್ಯಾನೇಜ್ಮೆಂಟ್ ನೋಡಿ, ಅಗ್ರಿ ಡ್ರೋನ್ಸ್. ನಾನು ಇದರೊಳಗಡೆ ಯಾವುದು ಟ್ರ್ಯಾಕ್ಟರ್ ಇರೋದನ್ನು ಸೆಲೆಕ್ಟ್ ಮಾಡ್ಕೋತೇನೆ. ನಮಗೆ ಬೇಕಾಗಿರೋದು ಟ್ರ್ಯಾಕ್ಟರ್. ಆನಂತರ ಯಾವುದು ಎಷ್ಟು HPದು ನಿಮ್ಗೆ ಯಾವುದು ಸ್ಪ್ರೇಯರ್ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ತಯಾರಕ ಸಂಸ್ಥೆ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ಒಂದು ಕಂಪ್ನಿ ಬೇಕು ಅಂತ ಅರ್ಥ ಸೆಲೆಕ್ಟ್ ಮಾಡ್ಕೊಂಡ್ರೆ ಆನಂತರ ಇಲ್ಲಿ ಮಾಡಲ್ ಎಷ್ಟು ಲೀಟರ್ ಇದೆ ನೋಡಿ. ಆನಂತರ ಇಲ್ಲಿ ನೋಡಿ, ಯಂತ್ರೋಪಕರಣದ ದರ 1,43,000 ರೂಪಾಯಿ ಇದೆ. ನಿಮಗೆ ಸಹಾಯಧನ 100,000, 10,000, 71,500 ರೂಪಾಯಿ ಸಹಾಯಧನ. ರೈತರ ವಂತಿಕೆ 71,500. ಫಾರ್ಮರ್ ಶೇರ್ ನೋಡಿ, ಸಹಾಯಧನ ಮತ್ತು ನಿಮ್ಮ ಒಂದು ಶೇರ್. RTC affidavit, RTC ಅಂದರೆ ಪಹಣಿ, ಸಬ್ಮಿಟೆಡ್ ಎಸ್ ಅಂತ ಮಾಡಿ. ಅಫಿಡವಿಟ್ ಸಲ್ಲಿಸಲಾಗಿದೆ ಅಂತ ಅದನ್ನು ಕೂಡ ಎಸ್ ಅಂತ ಮಾಡಿ. NOC ಸಲ್ಲಿಸಲಾಗಿದೆ ಎಸ್ ಅಂತ ಮಾಡಿ. RC ಪುಸ್ತಕದಲ್ಲಿ ಸಲ್ಲಿಸಲಾಗಿದೆ ಅಂತ ಇದೆ, ಅದನ್ನು ಕೂಡ ಎಸ್ ಅಂತ ಮಾಡಿ. ನೀರಿನ ಮೂಲ ವಿವರ ಸಲ್ಲಿಸಿ ಎಸ್ ಮಾಡಿ. ಅಂದರೆ ನಿಮ್ಮ ಒಂದು ಗ್ರಾಮ ಲೆಕ್ಕಾಧಿಕಾರಿ ಅಥವಾ ಗ್ರಾಮ ಆಡಳಿತಾಧಿಕಾರಿ ಈ ಒಂದು ನಿಮ್ಮ ಜಮೀನಿಗೆ ಕೆರೆ ನೀರಾವರಿ ಅಥವಾ ಕಾಲುವೆ ನೀರಾವರಿ, ಬೋರು ಅಥವಾ ಬಾವಿ ಅಂತ, ನೀರು ಬಳಕೆ ಪ್ರಮಾಣ ಪತ್ರ ಅಂತ ಕೊಡ್ತಾರೆ, ಅದು ಕೂಡ ಬೇಕಾಗುತ್ತೆ. ಅದೆಲ್ಲ ಮಾಡಿಕೊಂಡು ಆಮೇಲೆ ಇಲ್ಲಿ ಕೆಳಗಡೆ ಗ್ರೀನ್ ಕಲರ್ ಸಬ್ಮಿಟ್ ಅಂತ ಇದೆಯಲ್ಲ, ಇದನ್ನು ಸಬ್ಮಿಟ್ ಮಾಡಿ. ಆಮೇಲೆ ಅದು ನೆಕ್ಸ್ಟ್ ಓಪನ್ ಆಗ್ತಕ್ಕಂಥದ್ದು ಒಂದು ಪೇಜನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತಕ್ಕೊಂಡು ನಿಮ್ಮ RSKಗೆ ನೀವು ಸಂಪರ್ಕ ಮಾಡಿ ಈ ಒಂದು ಸರ್ಕಾರದ ಈ ಟ್ರ್ಯಾಕ್ಟರನ್ನು ಉಚಿತವಾಗಿ ಪಡ್ಕೋಬೋದು. ಇದು ಒಂದು ಒಳ್ಳೆಯ ಮಾಹಿತಿಯಾಗಿರುವ ಕಾರಣಕ್ಕಾಗಿ ದಯವಿಟ್ಟು ರಾಜ್ಯದ ಪ್ರತಿಯೊಬ್ಬ ರೈತರಿಗೂ ಕೂಡ ತಲುಪುವವರೆಗೂ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿ. ಕೇವಲ ನಿಮ್ಮ ಮೊಬೈಲ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ ಇದು ಅಕ್ನಾಲೆಜ್ಮೆಂಟ್ ನಂಬರನ್ನು ಪಡ್ಕೊಂಡು ನಿಮ್ಮ ಒಂದು RSKಗೆ ಸಂಪರ್ಕ ಮಾಡಿ ಸಬ್ಸಿಡಿಯಲ್ಲಿ ರಾಜ್ಯ ಸರ್ಕಾರದಿಂದ ಉಚಿತವಾಗಿ ಈ ಒಂದು ಟ್ರ್ಯಾಕ್ಟರು ಮತ್ತು ಇತರೆ ಕೃಷಿ ಯಂತ್ರೋಪಕರಣಗಳನ್ನು ಸಬ್ಸಿಡಿ ಮತ್ತು ಸಹಾಯಧನದ ಮೂಲಕ ಪಡ್ಕೋಬೋದು. ಹಾಗಾಗಿ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you for watching.